ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಈ ಮುಂಜಾನೆ ಈ ಸಮಯದಲ್ಲಿ ಶಿಲುಬೆಯಲ್ಲಿ ಏಳು ಮಾತುಗಳು ಎಂಬುದರ ಬಗ್ಗೆ ನಾವು ಧ್ಯಾನ ಮಾಡ್ತಾ ಇದ್ದೀವಿ. ಪ್ರೀತಿಯ ದೇವರ ಮಕ್ಕಳೇ, ನಾಲ್ಕನೆಯ ಮಾತು, ಶಿಲುಬೆಯಲ್ಲಿ ಯೇಸು ಸ್ವಾಮಿಯವರು ಹೇಳದಂತ ನಾಲ್ಕನೆಯ ಮಾತುಗಳ ಬಗ್ಗೆ ನಾವು ಧ್ಯಾನ ಮಾಡ್ಕೊಳ್ಳೋಣ. ಆ ಒಂದು ಮಾತು ಯಾವುದಂದ್ರೆ, ನನಗೆ ನೀರಾಡಿಕೆಯಾಗಿದೆ ಎಂಬುದರಾಗಿ. ಕಣ್ಣುಗಳನ್ನು ಮುಚ್ಚಿ ಪ್ರಾರ್ಥನೆ ಮಾಡ್ಕೊಳ್ಳೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವ ನಮ್ಮ ಪರಲೋಕದ ತಂದೆಯಾದ ದೇವರೇ, ಈ ಮುಂಜಾನೆ ದೇವ, ಶಿಲುಬೆಯಲ್ಲಿ ಏಳು ಮಾತುಗಳು ಎಂಬುದರ ಬಗ್ಗೆ ನಾವು ಧ್ಯಾನ ಮಾಡ್ತಾ ಇದೀವಪ್ಪ. ಈ ನಾಲ್ಕನೇ ಮಾತು ನನಗೆ ನೀರಾಡಿಕೆಯಾಗಿದೆ ಎಂಬುದಾಗಿ ಯೇಸು ಸ್ವಾಮಿ ಹೇಳದ ಮಾತನ್ನ ನಾವು ಧ್ಯಾನ ಮಾಡಲಿಕ್ಕಿದ್ದೇವೆ. ಈ ವಾಕ್ಯವನ್ನು ಕೇಳುವಂಥವರು, ನೋಡುವಂಥವರನ್ನ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಯೂಟ್ಯೂಬ್ ಚಾನಲ್ನಲ್ಲಿ ವೀಕ್ಷಣೆ ಮಾಡುವಂಥ ಎಲ್ಲ ನನ್ನ ಸಹೋದರಿ ಸಹೋದರರನ್ನ ಆಶೀರ್ವದಿಸು. ಈ ನಾಲ್ಕನೇ ಮಾತು ಮಕ್ಕಳಿಗೆ ಆಶೀರ್ವಾದಕರವಾಗಿ ಮಾರ್ಪಡಲಿ. ದೇವಾ, ನಿಮ್ಮ ಮಕ್ಕಳನ್ನು ನಡೆಸಲಿ. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ ಪರಲೋಕದ ತಂದೆ, ಆಮೇನ್. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರೀತಿಯ ದೇವರ ಮಕ್ಕಳೇ, ಈ ದಿನ ನಾಲ್ಕನೇ ವಚನ, ನಾಲ್ಕನೆಯ ಮಾತನ್ನು ನಾವು ಧ್ಯಾನ ಮಾಡಲಿಕ್ಕಿದ್ದೇವೆ. ಯೋಹಾನ ಸುವಾರ್ತೆ 19:28ನೇ ವಚನ.
ಇದಾದ ಮೇಲೆ ಯೇಸು, ಈಗ ಎಲ್ಲಾ ತೀರಿತೆಂದು ತಿಳಿದು,
ಇದಾದ ಮೇಲೆ ಯೇಸು, ಈಗ ಎಲ್ಲಾ ತೀರಿತೆಂದು ತಿಳಿದು,
ಶಾಸ್ತ್ರದ ಮಾತು ನೆರವೇರುವಂತೆ,
ಶಾಸ್ತ್ರದ ಮಾತು ನೆರವೇರುವಂತೆ,
ನನಗೆ ನೀರಾಡಿಕೆ ಆಗಿದೆ ಅಂದನು.
ನನಗೆ ನೀರಾಡಿಕೆಯಾಗಿದೆ ಅಂದನು.
ಅಲ್ಲಿ ಹುಳಿರಸ ತುಂಬಿದ
ಅಲ್ಲಿ ಹುಳಿ ರಸ ತುಂಬಿದ
ಗಡಿಗೆ ಇಟ್ಟಿರಲಾಗಿ, ಅವರು ಸ್ಪಂಜನ್ನು ಹುಳಿರಸದಿಂದ ತುಂಬಿಸಿ,
ಗಡಿಗೆ ಇಟ್ಟಿರಲಾಗಿ, ಅವರು ಸ್ಪಂಜನ್ನು ಹುಳಿ ರಸದಿಂದ ತುಂಬಿಸಿ,
ಹಿಸ್ಸೋಪ್ ಗಿಡದ ಕೋಲಿಗೆ ಸಿಕ್ಕಿಸಿ,
ಹಿಸ್ಸೋಪ್ ಗಿಡದ ಕೋಲಿಗೆ ಸಿಕ್ಕಿಸಿ,
ಆತನ ಬಾಯಿಗೆ ಮುಟ್ಟಿಸಿದರು.
ಆತನ ಬಾಯಿಗೆ ಮುಟ್ಟಿಸಿದರು. ಸಾಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರೀತಿಯ ದೇವರ ಮಕ್ಕಳೇ, ನೋಡಿ, ಯೇಸು ಸ್ವಾಮಿ ನಿಜವಾಗ್ಲೂ ಕೂಡ ಯೇಸು ಸ್ವಾಮಿ 100% ಮನುಷ್ಯನಾಗಿದ್ದನು, 100% ದೇವರಾಗಿದ್ದರು. ಯೇಸು ಸ್ವಾಮಿ ಈ ಭೂಲೋಕದಲ್ಲಿ ಮನುಷ್ಯಕುಮಾರನಾಗಿ ಲೋಕಕ್ಕೆ ಬಂದ ಮೇಲೆ 100% ಗಾಡ್, 100% ಮ್ಯಾನ್ ಆಗಿದ್ದರು. ಅಥವಾ ದೇವರು ಮನುಷ್ಯನು ಎರಡು ಭಾಗಗಳುಳ್ಳ ಯೇಸು ಸ್ವಾಮಿ ಆಗಿದ್ದರು. ನೋಡಿ, ಆ ಶಿಲುಬೆಯಲ್ಲಿ ಬೆಳಗ್ಗೆ 9 ಗಂಟೆಯಿಂದ ಹಿಡಿದು ಸಾಯಂಕಾಲ 3 ಗಂಟೆಯ ತನಕ ಯೇಸು ಸ್ವಾಮಿಯ ಶಿಲುಬೆಯಲ್ಲಿ ತೂಗುವಂಥದ್ದು ಅಷ್ಟೊಂದು ಸಾಮಾನ್ಯದ ಕೆಲಸ ಅಲ್ಲ. ಆದರೆ ನೋಡಿ, ಈ ಒಂದು ದುಷ್ಕರ್ಮಿಗಳು ಆಗಲೇ ಸತ್ತೋಗ್ಬಿಟ್ಟಿರ್ತಾರೆ. ಅವರು ಆಲ್ರೆಡಿ ಅವ್ರು ಮೊದಲೇ ಸತ್ತೋಗಿರ್ತಾರೆ. ಆದರೆ ಯೇಸು ಸ್ವಾಮಿ ಇನ್ನೂ ಸತ್ತೋಗಿರ್ಲಿಲ್ಲ. ಕಾರಣ ಯಾಕೆ ಗೊತ್ತಾ? ಯೇಸು ಸ್ವಾಮಿ ಶಿಲುಬೆಯಲ್ಲಿ ಏಳು ಮಾತುಗಳು ಅದು ಹೇಳಬೇಕಾಗಿತ್ತು, ಏಳು ಮಾತುಗಳು ಹೇಳಬೇಕಾಗಿತ್ತು. ಅದಕ್ಕೆ ಯೇಸು ಸ್ವಾಮಿಗೆ ಇನ್ನೂ ಪ್ರಾಣ ಹೋಗಿರ್ಲಿಲ್ಲ. ಈ ನಾಲ್ಕನೇ ಮಾತು ನೋಡುವಾಗ ಯೇಸು ಸ್ವಾಮಿಗೆ ದಾಹ ಆಗ್ತದೆ. ಶರೀರದಲ್ಲಿರುವಂತಹ 6.5 ಮಿಲಿಯನ್ ಲೀಟರ್ಸ್ ರಕ್ತವನ್ನ ಒಂದು ಚೂರು ತನ್ನ ಶರೀರದಲ್ಲಿ ಇಟ್ಟುಕೊಳ್ಳದೆ ಎಲ್ಲವೂ ಕೂಡ ರಕ್ತವು ಚೆಲ್ಲಲ್ಪಟ್ಟಿತ್ತು. ಎಲ್ಲ ರಕ್ತ ಕೂಡ ಹರಿದು ಹೋಗಿತ್ತು ಶಿಲುಬೆಯಲ್ಲಿ. ಆ ಒಂದು ಯೆರೂಸಲೇಮ್ ಪಟ್ಟಣದಿಂದ ಗೊಲ್ಗೊಥಾ ಬೆಟ್ಟಕ್ಕೆ ಕರ್ಕೊಂಡು ಹೋಗ್ಬೇಕಾದ್ರೆ ಮತ್ತು ಯೇಸು ಸ್ವಾಮಿಗೆ ಒಂದು ಕಡಿಮೆ 40 ಏಟುಗಳು ಹೊಡೆಯಬೇಕಾದ್ರೂ ಕೂಡ ಅಲ್ಲಿ ರಕ್ತವು ಉಕ್ಕಿ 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 ಹರಿತಾ ಇತ್ತು. ಆ ಒಂದು ಚಾಡಿ ಏಟುಗಳಿಗೆ ಎಲ್ಲ ರಕ್ತವು ಕೂಡ ತನ್ನ ಶರೀರದಲ್ಲಿ ಇಟ್ಟುಕೊಳ್ಳದೆ ಎಲ್ಲವೂ ಕೂಡ ಸಮರ್ಪಣೆ ಮಾಡಿದ್ದ. ಆದರೆ ಆ ಶಿಲುಬೆಯಲ್ಲಿ ಆ ಬಿಸಿಲಲ್ಲಿ ತೂಗಾಡಬೇಕಾದ್ರೆ ಯೇಸು ಸ್ವಾಮಿಗೆ ದಾಹ ಆಗ್ತದೆ. ಹಲ್ಲೆಲೂಯಾ. ಆ ಮಾತು ಹೇಳುವಾಗ ನಿಜವಾಗ್ಲೂ ಆ ಮಾತು ನೋಡ್ರಿ. ಇಗೋ, ಇದಾದ ಮೇಲೆ ಯೇಸು ಈಗ ಎಲ್ಲ ತೀರಿತೆಂದು ತಿಳಿದು ಶಾಸ್ತ್ರದ ಮಾತು ನೆರವೇರುವಂತೆ. ನೋಡ್ತಾ, ಎಲ್ಲವೂ ತೀರಿತು. ಈ ಭೂಲೋಕಕ್ಕೆ ಬಂದಿತ್ತಲ್ಲ ಎಲ್ಲ ಕಾರ್ಯಗಳು ಯೇಸು ಸ್ವಾಮಿ 3.5 ವರ್ಷದಲ್ಲಿ ಎಲ್ಲವೂ ಮುಗಿಸಿದ್ರು. ಹಲ್ಲೆಲೂಯಾ, ದೇವರ ನಾಮಕ್ಕೆ ಸ್ತೋತ್ರ. ಎಲ್ಲವೂ ತೀರಿತೆಂದು ಹೇಳಿ ಶಾಸ್ತ್ರದ ಮಾತು ನೆರವೇರುವಂತೆ ನನಗೆ ನೀರಡಿಕೆಯಾಗಿದೆ ಅಂದನು. ಆ ಇಬ್ರು ಭಾಷೆಯಲ್ಲಿ ನನಗೆ ನೀರಡಿಕೆಯಾಗಿದೆ ಅಂತ ಹೇಳುವಾಗ ಅಲ್ಲಿದ್ದಂಥ ಶಿಷ್ಯರು ಹುಳಿ ರಸದ ತುಂಬಿದ ಒಂದು ಗಡಿಗೆ ಇಟ್ಟಿರಲಾಗಿ ಅವರು ಸ್ಪಂಜನ್ನು ಹುಳಿ ರಸ ತುಂಬಿಸಿ ಹಿಸ್ಸೋಪ್ ಗಿಡದ ಕೋಲಿಗೆ ಸಿಕ್ಕಿಸಿ ಆತನ ಬಾಯಿಗೆ ಮುಟ್ಟಿಸಿದರು. ನೋಡ್ದ ಎಂಥ ವಿಪರ್ಯಾಸ. ಆ ನೀರು ಕೇಳಿದಾಗ ಹುಳಿ ರಸವನ್ನ ಸ್ಪಂಜೆಲೆದ್ದಿ ಒಂದು ಯೇಸು ಸ್ವಾಮಿ ಬಾಯಿಗೆ ಮುಟ್ಟಿಸ್ತಾರೆ. ದೇವರ ಮಕ್ಕಳೇ, ಈ ಭೂಲೋಕದಲ್ಲಿ ನೀರು ಕೊಡುವಂಥವ್ರು ಇರೋದಿಲ್ಲ. ನೋಡಿದ್ರ ಆ ಶಿಷ್ಯರು, ಸಾರಿ, ಆ ಒಂದು ಸೈನಿಕರು ಹೇಳಿದಂಥ ಮಾತು, ಆ ಸೈನಿಕರು ಮಾಡಿದಂಥ ಕಾರ್ಯ ತುಂಬ ನೋವಿನ ಸಂಗತಿ ಆಗಿರ್ತದೆ. ಹುಳಿ ರಸವನ್ನು ಎತ್ಕೊಂಡೋಗಿ ಬಾಯಿಗೆ ಇಟ್ಟುವಾಗ ಆ ಹುಳಿ ರಸ ಮೂಗು ನೋಡು, ಆ ಒಂದು ಮೂಸುವುದಕ್ಕೂ ಅದಷ್ಟೊಂದು ಆ ಒಂದು ವಾಸನೆ ಆಗಿರ್ತದೆ ಹುಳಿ ರಸ. ಹಾಗಾಗಿ ಅದು ಬಾಯಿ ಕೂಡ ಟಚ್ ಮಾಡೋಕ್ಕಾಗಲಿಲ್ಲ. ಅದು ತುಂಬ ಕಸರಿಯಾಗಿರ್ತದೆ. ಅದು ಕುಡಿಯೋದು ಕೂಡ ಯೋಗ್ಯವಲ್ಲದ ನೀರನ್ನು ಯೇಸು ಸ್ವಾಮಿ ಕೊಡ್ತಾರೆ. ಪ್ರೀತಿಯ ಸಹೋದರಿ ಸಹೋದರನೇ, ನೀರಡಿಕೆ ಎಂಬುದಾಗಿ ಹೇಳುವಾಗ ಈ ಪ್ರಪಂಚದಲ್ಲಿ ಮತ್ತಾಯನ ಬರೆದ ಸುವಾರ್ತೆ 18ನೇ ಅಧ್ಯಾಯದಲ್ಲಿ ಬರೆಯಲ್ಪಟ್ಟಿದೆ, ಇಗೋ ಬೆಳೆಯು ಬಹಳ, ಕೆಲಸದವರು ಸ್ವಲ್ಪ ಜನ, ಕೆಲಸಗಾರನ್ನು ಕಳಿಸ್ಕೊಡ್ರಿ ಅಂತ ಯಜಮಾನನಿಗೆ ಪ್ರಾರ್ಥನೆ ಮಾಡ್ರಿ ಎಂಬುದಾಗಿ. ಹೌದು ಪ್ರೀತಿಯ ದೇವರ ಮಕ್ಕಳ, ಆತನಿಗೆ ನೀರಡಿಕೆ ತೀರಬೇಕಾದ್ರೆ ಅನೇಕ ಜಾತಿ ಜನಗಳಿಗೆ ಶುಭವರ್ತಮಾನ ಸಾರಿ ಅನೇಕರನ್ನ ದೇವರ ಕಡೆಗೆ ತಿರುಗಿಸುವುದೇ ಆತನಿಗೆ ಆಹಾರ ಅಥವಾ ನೀರಾಗಿದೆ. ಪ್ರೀತಿಯ ಸಹೋದರಿ ಸಹೋದರನೇ, ನಿನ್ನ ಕೈಯಲ್ಲಾದಷ್ಟು ಕೂಡ ನಿನ್ನ ಅಕ್ಕಪಕ್ಕದವರಿಗೆ, ನಿನ್ನ ನೆಂಟರುಗಳಿಗೆ, ನಿನ್ನ ಬಂಧು ಬಳಗಕ್ಕೆ, ನಿನ್ನ ಸ್ನೇಹಿತರಿಗೆ ಈ ಯೇಸು ಸ್ವಾಮಿ ಬಗ್ಗೆ ಪರಿಚಯ ಮಾಡು ಸಾಕು, ಪರಿಚಯ ಮಾಡು ಸಾಕು. ಖಂಡಿತ ಒಂದಲ್ಲ ಒಂದು ದಿನ ಆ ಆತ್ಮಗಳು ಯೇಸು ಸ್ವಾಮಿಯನ್ನ ದೇವರನ್ನಾಗಿ, ಸ್ವಂತ ರಕ್ಷಕನಾಗಿ ಅಂಗೀಕಾರ ಮಾಡ್ಕೊಳ್ತಾರೆ. ಈ ಮಾತು ಯಾಕೆ ಏನಪ್ಪ ಅಂದ್ರೆ, ನನಗೆ ನೀರಡಿಕೆ ಆಗಿದೆ ಅಂತ ಹೇಳುವಾಗ ನಿಜವಾಗ್ಲೂ ಯೇಸು ಸ್ವಾಮಿಗೆ ನೀರಡಿಕೆ ಆಗ್ತು, ದಾಹ ಆಗ್ತಾ ಇತ್ತು, ದಾಹ ಪಡ್ತಾ ಇತ್ತು. ನಾವು ಕೂಡ 1 ಕಿಲೋಮೀಟರ್ ನಾವು ನಡೆದ್ರೆ ಅಥವಾ ಒಂದು 5 ನಿಮಿಷ ನಾವು ನಡಿಗೆ ಮಾಡಿದ್ರೆ ಅಥವಾ ನಡೆದ್ರೆ ನಮಗೆ ದಾಹ ಆಗ್ತದೆ ಅಲ್ವಾ? ಯೇಸು ಸ್ವಾಮಿ ಬೆಳಗ್ಗೆ 9 ಗಂಟೆಯಿಂದ 3 ಗಂಟೆ ತನಕ ಶಿಲುಬೆಯಲ್ಲಿ ತೂಗಬೇಕಾದ್ರೆ ಸಾಮಾನ್ಯದ ಕೆಲಸ ಅಲ್ಲ. ಹಾಗಾಗಿ ಆತನ ದಾಹ ಆಗ್ತದೆ. ದಾಹ ಆಗಿದಾಗ ಆತನಿಗೆ ಹುಳಿ ರಸವನ್ನು ಕೊಡ್ತಾನೆ. ಅಲ್ಲಿ ಹುಳಿ ರಸವನ್ನು ಕೂಡ ಆತನು ತೆಗೆದುಕೊಳ್ಳೋದಿಲ್ಲ. ಹಾಗಾಗಿ ಪ್ರೀತಿಯ ದೇವರ ಮಕ್ಕಳೇ, ಯೇಸು ಕ್ರಿಸ್ತನ ದಾಹ ತೀರಿಸಬೇಕಾದ್ರೆ ನೀನು, ನಾನು, ನಾವೆಲ್ಲರೂ ಕೂಡ ಯೇಸು ಸ್ವಾಮಿ ಚಿತ್ತದ ಪ್ರಕಾರ ನಡೆಯೋಣ. ಯೇಸು ಸ್ವಾಮಿ ಬಗ್ಗೆ ಇನ್ನೊಬ್ಬರಿಗೆ ಪರಿಚಯ ಮಾಡೋಣ. ದೇವರು ನಿಮ್ಮೆಲ್ಲರನ್ನು ಕೂಡ ಆಶೀರ್ವಾದ ಮಾಡಲಿ. Praise the Lord, praise the Lord, praise the Lord. ಆಶೀರ್ವಾದ ಮಾಡಲಿ ಯೇಸುವಿನ ನಾಮದಲ್ಲಿ.